ನೋಡಿ ಫ್ರೆಂಡ್ಸ್, ಒಡವೆ ತಗೊಳ್ಳೋಣ ಅಂತ ಕೂಡಿಟ್ಟಿದ್ದ ದುಡ್ಡಲ್ಲಿ ಮಗುಗೆ admission ಮಾಡಿಸ್ತಾ ಇದೀವಿ ಈಗ. ಇದು 10,000 ಇದೆ ಫ್ರೆಂಡ್ಸ್. ನೋಡಿ, 10,000 ಕೂಡಿಟ್ಟಿದ್ದೆ ನಾನು. ಮುಕ್ಕೋ.
Play group, only play group. Family ಜೊತೆ ಇದ್ಕೊಂಡು ನೀವು ಅರ್ನ್ ಮಾಡ್ತಿದ್ದೀರಾ.
ಹೌದು.
ಅದ್ರ ಜೊತೆ ನಿಮ್ ಜೊತೆ ಅಲ್ದಿರಾ ಇವರು ನಿಮ್ wife, even your kids are also earning.
ಹೌದು, ಅವ್ರಿಗೂ vlog ಮಾಡ್ಕೊಟ್ಟಿದ್ದೀನಿ. ನಮಸ್ಕಾರ ಚಿನ್ನಿ, ಕೊಡಿಲಿ.
ಇದನ್ನ ಹಾಕೊಂಡ್ಬರ್ಬೇಕು ಸ್ಕೂಲ್ಗೆ, ಆಯ್ತಾ?
ಈಗ ಇದನ್ನ ಹಾಕೊಂಡು ಬರ್ಬೇಕು ನೀನು.
ಟರ್ನ್ ಮಾಡು ಚಿನ್ನು, ಟರ್ನ್ ಮಾಡು.
Turn, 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 turn. ಏ.
ಹಾಯ್, ಹೆಲೋ, ನಮಸ್ಕಾರ, welcome back to my vlog. ಹೇಗಿದ್ದೀರಾ ಎಲ್ಲರೂ? ಏನಪ್ಪ ಫಸ್ಟೇ ಉಂಡಿ ತೋರಿಸ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ಎಸ್, ನಾನು ಒಂದಷ್ಟು ಅಮೌಂಟ್ನ ಕೂಡಿಟ್ಟಿದ್ದೆ. ಸೊ ನಂದು PF amount ಇತ್ತು, ನಾನು ಇನ್ನೂ ಅದನ್ನು ತೆಗ್ದಿರಲಿಲ್ಲ, because ಇನ್ನೂ ಅವಶ್ಯಕತೆ ನನಗೆ ಬಂದಿರಲಿಲ್ಲ. ಈ ಉಂಡಿ ಅಮೌಂಟ್ ಅದನ್ನು ಎರಡು ಸೇರಿ ಏನಾದರೂ ನನಗೆ ಚಿಕ್ಕದಾಗಿ ನನಗೆ ನಾನೇ ಗಿಫ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಬಟ್ ನೋಡಿ, ಟೈಮ್ ನೋಡಿ. ಸೊ ನನ್ನ ಮಗಳ ಅಡ್ಮಿಷನ್ಗೆ ಇವತ್ತು ಯೂಸ್ ಮಾಡ್ಕೋತಾ ಇದ್ದೀವಿ. ನಮ್ಮ ಒಂದು ಲೇಡೀಸ್ನ ಕತೆನೇ ಇಷ್ಟು ಅನಿಸುತ್ತೆ. ಎಷ್ಟಿದೆ ಏನು ಕತೆ ಅಂತ ಬನ್ನಿ ಕೌಂಟ್ ಮಾಡೋಣ.
ಸಂತೋಷ. ನಾನು ಪಾಪು ಪಪ್ಪ ನಾನು school ಹೋಗ್ತಾ ಇದ್ದೀವಿ ಹೊಸ ಸ್ಕೂಲಿಗೆ. ಅದಕ್ಕೆ ಎಲ್ಲ ರೆಡಿ ಆಗ್ತಿದ್ದಾರೆ.
admission ಮಾಡಿಸ್ಬೇಕು,
ಹೇಳು.
admission ಮಾಡಿಸ್ಬೇಕು.
admission ಮಾಡಿಸ್ಬೇಕು. ಎಲ್ಲ ರೆಡಿ ನೋಡಿ, ಎಲ್ಲರೂ ಬನ್ನಿ.
ನೋಡಿ ಫ್ರೆಂಡ್ಸ್, ಒಡವೆ ತಗೊಳ್ಳೋಣ ಅಂತ ಕೂಡಿಟ್ಟಿದ್ದ ದುಡ್ಡಲ್ಲಿ ಮಗುಗೆ admission ಮಾಡಿಸ್ತಾ ಇದ್ದೀವಿ ಈಗ. ನನ್ನೊಂದು ಸ್ವಲ್ಪ PF amount ಇತ್ತು, ಅದನ್ನು ಹಂಗೆ ಇಟ್ಕೊಂಡಿದ್ದೆ. ಟೈಮ್ ಬರಲಿ ಯಾವಾಗಾದರೂ ಇದು ಉಂಡಿದು ತೆಗೆದ್ಬಿಟ್ಟು ಎರಡು ಸೇರಿ ಏನಾದರೂ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಇದು ನಾನು ಇವಾಗ ನಮ್ಮ ಹಸ್ಬೆಂಡ್ ಕೊಡ್ತಾಯಿದ್ದೀನಿ, ವಾಪಸ್ ಕೊಡಬೇಕು, ಅವ್ರು ಸುಮ್ಮನೆ ಕೊಡ್ತಾಯಿಲ್ಲ ನಾನು. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ಟೈಮ್ಗೆ ಇರೋ ದುಡ್ಡನ್ನ ಉಪಯೋಗಿಸ್ಕೊಬೇಕಲ್ವ. ನಾನು ಆಲ್ರೆಡಿ ಮೊನ್ನೆ ಒಂದು ವಾರದ ಮುಂಚೆ ಎಲ್ಲ ತೆಗೆದು ಎಷ್ಟಿದೆ ಅಂತ ಎಣ್ಸಿ ಇಟ್ಟಿದ್ದೆ. ಸೊ ಅದಕ್ಕೆ ಎಲ್ಲ ಹಿಂಗೆ ಎಣಿಸ್ಬಿಟ್ಟು ಇಟ್ಟಿದ್ದೀನಿ. ಸೊ ಫಸ್ಟು ನೋಟ್ಸ್ ಎಲ್ಲ ಹಿಂಗೆ ಒಂದೊಂದೇ ಹಾಕಿದ್ವಿ, ತೆಗೆದ್ಬಿಟ್ಟೆಲ್ಲ ಎಣ್ಸಿದೆ. ಬನ್ನಿ ಎಷ್ಟಿದೆ ಅಂತ ಇವಾಗ ನೋಡೋಣ.
ನನ್ನ ಮೊಬೈಲ್ ಅಲ್ಲಿಟ್ಟಿದ್ದು, ಈ ಮೊಬೈಲ್ ಶೂಟ್ ಮಾಡ್ತಾ ಇದೆಯಾ?
ಅದು
ಅದರಲ್ಲಿ ಬೇರೆ vlog ಶೂಟ್ ಮಾಡ್ತಾ ಇದ್ದೀನಲ್ಲ.
ಇಲ್ಲಿ ನೋಡಿ ಇವಳು ಆಗೋ. ಏಯ್, ಇವಳು ತೋರಿಸ್ಬೋದಾ?
ಹ್ಞೂ, ತೋರಿಸ್ಬೋದು. ಮೈ ಆ ಥರದ್ದೆಲ್ಲ ತೋರಿಸ್ಬಾರ್ದು ಅಷ್ಟೆ. 1, 2, 3, 4, 5, 6, 7, 8, 9,
ನಾನು ತೋರ್ಸಲ್ಲ ನೀನು.
2000 ಕೂಡಿಕ್ಕಿದ್ದೀರಾ ಮೇಡಮ್?
9. ಅದೇ ಎಣಿಸ್ತಾ ಇದ್ದೀನಿ ಇವಾಗ. 10,000 ಇತ್ತು ಕರೆಕ್ಟಾಗಿ.
ಹ್ಞೂ.
ಅದರಲ್ಲಿ ಅದಕ್ಕೆ ಇದಕ್ಕೆ ತಗೊಂಡಿದ್ದೆ. 1, 3, 5, 6, 7, 8, 9, 10. ಇದು 10,000 ಇದೆ ಫ್ರೆಂಡ್ಸ್. ನೋಡಿ, 10,000 ಕೂಡಿಟ್ಟಿದ್ದೆ ನಾನು. ನನ್ನ PF amount ಒಂದು 30-40 ಸಾವಿರ ಇತ್ತು. ಅದು ಇದೆಲ್ಲ ಸೇರ್ಕೊಂಡು ಚಿಕ್ಕದಾಗಿ ಏನಾದರೂ ನನಗೆ ನಾನೇ ಗಿಫ್ಟ್ ಮಾಡ್ಕೊಳ್ಳೋಣ ಅಂತ ಇವಾಗ ಕೊಡಬೇಕು ವಾಪಸ್. ಇವಾಗ ಸುಮ್ಮನೆ ಇವಾಗ ಸಡನ್ನಾಗಿ ಅಮೌಂಟ್ ಅವ್ರ ಹತ್ರ ಇಲ್ಲ ಅಂದ್ಬಿಟ್ಟು ಕೊಡ್ತಿದ್ದೀನಿ ಅಷ್ಟೇ. 2, 3, 4, 5, 6, 7, 8. ಸೊ 11,000 ರೂಪಾಯಿಗೆ 200 ರೂಪಾಯಿ ಕಮ್ಮಿ ಇದೆ. ಇಷ್ಟು ನಾನು ಕೂಡಿಟ್ಟಿರೋ ದುಡ್ಡು. ನೋಡಿ ನಮ್ಮ ಮಗು ಏನು ಮಾಡ್ತಿದೆ ಅಂತ.
ಬಾಯಿಗೆ ಇಕ್ಕ ಮಾಡ್ದು.
ಬನ್ನಿ, ಇವಾಗ ಇದನ್ನ ಎತ್ಕೊಂಡೋಗಿ ಎಲ್ಲ school ಅವ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಣ. ನಮ್ಮ ಮಗು ಓದುತ್ತೆ ಅಂತ ಇನ್ವೆಸ್ಟ್ಮೆಂಟ್ ಮಾಡೋಣ.
ಓದ್ತೀಯಮ್ಮ? ಹಾಂ.
ನಾನು ಎಣ್ಸಿದ್ದ ಸಾಲದು ಅಂತ ಇವ್ರ ಅಪ್ಪ ಮಕ್ಕಳು ಬೇರೆ ಎಣಿಸ್ತಾ ಇರೋದಿಲ್ಲಿ.
2, 3, 4, 5, 6, 7, 8. ಹ್ಞೂ, ಇವಳು ಹೇಳಿಸ್ತಾಳಂತೆ ನೋಡಪ್ಪ.
ಹೇ, ಟೈಮ್ ಇಲ್ಲ, ಬನ್ನಿ ಫ್ರೆಂಡ್ಸ್. ಹೋಗಿ ಕೊಟ್ಬಿಟ್ಟು ಹೋಗು.
ಸರಿ ಬಾ.
ಫ್ರೆಂಡ್ಸ್, admission ಎಲ್ಲ ಸೇರಿ ನಮಗೆ ಒಂದು 2-3 school ನೋಡಿದ್ವಿ. ಒಂದು 50,000, ಒಂದು 70,000, ಒಂದು 85,000, ಒಂದು 90, ಒಂದು ಲಕ್ಷ, ಈ ಥರ ಸ್ಕೂಲ್ಸ್ ಎಲ್ಲ ನೋಡಿದ್ವಿ. ನಮ್ಮ ಹತ್ರ ಹಿಂಗೆ ಪಕ್ಕದ ಪಕ್ಕದ ಮನೆಯವರೆಲ್ಲ ಕಿಡ್ಸ್ ಸ್ಕ್ವೇರ್ ಅಂತ ಇದೆ ಇಲ್ಲೇ, ಸೊ ಅದಕ್ಕೆ ಹಾಕಿ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ admission ಮಾಡ್ತಾಯಿದ್ದೀವಿ. ಸೊ ಫೈನಲಿ ಬನ್ನಿ, admission ಪ್ರಾಸೆಸ್ ಎಲ್ಲ ಏನೂ ಇರಲ್ಲ, ಜಸ್ಟ್ ಇದು ಬುಕ್ಕಿಂಗ್ ಅಮೌಂಟ್ ಅಷ್ಟೇ. ಸೊ ಬುಕ್ಕಿಂಗ್ ಅಮೌಂಟ್ ಕೊಟ್ಟು ನಾವು ಡಿಸೆಂಬರ್ ಒಳಗಡೆ ಎಲ್ಲ ತೀರಿಸ್ಬೇಕಂತೆ, ಫುಲ್ 50,000. ಇವಾಗ ಜಸ್ಟ್ 8,000 ಕೊಟ್ಟು ಬುಕ್ಕಿಂಗ್ ಮಾಡಬೇಕಂತೆ ಅವ್ರ ಸೀಟ್ನ. ಇವಾಗ ಹೋಗ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ.
ಇದು ನೆಕ್ಸ್ಟ್ ಡೇ vlog ಆಗಿರುತ್ತೆ. Because ನನ್ನ ಮಗಳು ಹುಟ್ಟಿರೋದು ಗುರುವಾರ ಆಗಿರೋದ್ರಿಂದ ನಾನು ಗುರುವಾರನೇ ಅವಳಿಗೆ admission ಮಾಡಿಸ್ಬೇಕಿತ್ತು ಅಂತ ಅಂದ್ಕೊಂಡೆ. ಬಟ್ ಅವ್ರ ಮ್ಯಾಮ್ ತುಂಬಾ ಬ್ಯುಸಿ ಇದ್ದರು, ಅದಕ್ಕೆ ನೆಕ್ಸ್ಟ್ ಡೇ ಬನ್ನಿ ಅಂತ ಹೇಳಿದ್ರು. ಇನ್ನು ಫ್ರೈಡೇ 10:30 ಮೇಲೆ ರಾಹುಕಾಲ ಸ್ಟಾರ್ಟ್ ಆಗುತ್ತಲ್ವ, ಸೊ ಅದಕ್ಕೆ 10:30 ಒಳಗಡೆನೆ ಹೋಗಿ admission ಮಾಡಿಸ್ಕೊಬರೋಣ ಅಂತ ಹೇಳಿ ನಾನು ಬೇಗನೆ ಎದ್ದು ಮಗುಗೂ ನಾನು ನಮ್ಮ ಮನೇಲೆಲ್ಲರೂ ಸ್ನಾನ ಮಾಡಿಕೊಂಡು ಸೊ ಎಲ್ಲ ಕೆಲಸ ಮುಗಿಸಿ ಪೂಜೆ ಕೂಡ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೆ. ಶುಕ್ರವಾರ ಆಗಿರೋದ್ರಿಂದ ಕಳಶನ ಎತ್ತಲ್ಲ, ಸೊ ಅದಕ್ಕೆ ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿರ್ತೀನಿ ನಾನು. ಇನ್ನು ಮಗು ಹತ್ರ ಪೂಜೆ ಮಾಡಿಸಿ ಎಲ್ಲ ಒಂದು ಥಾಟ್ ಪ್ರಾಸೆಸ್ ಹೇಗೆ ಅಂತ ಅಂದರೆ, ಒಳ್ಳೇದಾಗಬೇಕಾದ್ರೆ ಈ ಒಂದು ದೇವ್ರ ಪೂಜೆ ಅಥವಾ ದೊಡ್ಡವ್ರ ನಮಸ್ಕಾರ ಮಾಡ್ಕೊಂಡು ಹೋದಾಗ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ. ಅದಕ್ಕೆ ಪಾಪುಗೇನೆ ನಾನು ಪೂಜೆ ಮಾಡು ಮಗನೇ ಅಂತ ಹೇಳಿಬಿಟ್ಟು ಅವಳ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ. ಸೊ ಅವಳಿಗೂ ಕೂಡ ಇಷ್ಟ ಪೂಜೆ ಮಾಡೋದೆಲ್ಲ, ಆದರೆ ರೆಡಿ ಮಾಡಿದ್ರೆ ಎಲ್ಲ ಅವಳೇ ಮಾಡಿಬಿಡ್ತಾಳೆ. ಈ ಥರದ್ದೆಲ್ಲ ನಾವು ಮಕ್ಕಳಿಗೆ ಕಲಿಸ್ಬೇಕು ಇವಾಗಿಂದನೇ, ಸೊ that ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಇಂಡಿಪೆಂಡೆಂಟಾಗಿ ಬೆಳೆಯೋ ಅಂಥ ಒಂದು ಸ್ಕಿಲ್ಸ್ ರೂಢಿ ಮಾಡ್ಕೋತಾರೆ. ಇದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಫಸ್ಟು ಅವಳು ಸ್ಕೂಲ್ಗೆ ಆ್ಯಕ್ಚುಲಾಗಿ ಒಂದು ಯಾವುದೇ ಗ್ಯಾಪ್ ಇಲ್ದಂಗೆ ಹೋಗುವಂಥ ಸ್ಟೇಜ್ ಇದು LKGಯಿಂದ. ಸೊ ಅದಕ್ಕೋಸ್ಕರ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇದು ತುಂಬ ಕ್ಯೂರಿಯಾಸಿಟಿ ಆಗಿದೆ ನಾನು, ಹೇಗಿರುತ್ತೆ ಏನು ಎತ್ತ ಅಂತ ಹೇಳಿಬಿಟ್ಟು. ಸೊ ಮಧ್ಯಾಹ್ನ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟೇ ಸಾಂಬಾರು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಯಾಕೆ ಸುಮ್ಮನೆ ತಿಂಡಿ ಎಲ್ಲ ಮಾಡ್ಕೊಂಡು ವೇಸ್ಟ್ ಮಾಡೋದು ಟೈಮ್ ಅಂತ ಹೇಳಿಬಿಟ್ಟು ಸೊಪ್ಪು ಸಾರು ಮಾಡಿದ್ದೆ. ಸೊ ಅದಕ್ಕೆ ಬಿಸಿ ಬಿಸಿ ಅನ್ನ ಅವರಿಬ್ಬರು ತಿಂತಾಯಿದ್ದಾರೆ. ಪಾಪು ಕೂಡ ಮಲಗಿದ್ಲು. ಸೊ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ನಾವಿನ್ನೇನು ಹೊರಡ್ಬೇಕಾದ್ರೆ ಅವಳನ್ನ ಎತ್ಕೊಂಡು ಹಂಗೆ ಹೋಗಿ ಬಂದ್ವಿ. ಸೊ ಸೆಕೆಗೆ ನೋಡಿ ಬೊಟ್ಟೆಲ್ಲ ಅಳಸೋಗ್ತಾ ಇದೆ, ಸಿಕ್ಕಾಪಟ್ಟೆ ಸೆಕೆ ಇದೆ. ಆ್ಯಂಡ್ ನೀವು ಕೂಡ ನೋಡಿ admission ಪ್ರಾಸೆಸ್ ಎಲ್ಲ ಹೇಗಿತ್ತು ಅಂತ ಹೇಳಿಬಿಟ್ಟು, ಹಾಗೆ ಕಮೆಂಟ್ ಕೂಡ ಮಾಡಿ ನಿಮ್ಮ ಮಕ್ಕಳಿಗೆ ಯಾವ ಥರ ನೀವು admission ಮಾಡಿಸಿದ್ರಿ, ನಿಮ್ಮ ಎಕ್ಸೈಟ್ಮೆಂಟ್ ಹೇಗಿತ್ತು, ಸೊ ನೀವೆಲ್ಲ ಎಷ್ಟು ಎಕ್ಸೈಟ್ ಆಗಿದ್ರಿ ಅಂತ ಹೇಳಿಬಿಟ್ಟು ಕಾಮೆಂಟ್ನ ಮಾಡಿ. ಹಾಗೆ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ.
ಎಲ್ಲಿಗೆ ಹೋಗ್ತಿದ್ಯಮ್ಮ? school ಜಾಯ್ನಿಂಗಿಗೆ ಹೋಗ್ತಾಳೆ ಆ ಮಗು.
ಹಾಂ.
ಟೈಮ್ ಎಷ್ಟಾಯ್ತು ಗೊತ್ತಾ? 10:28, ಇನ್ನು 2 ನಿಮಿಷ ಐತೆ.
ಸ್ಕೂಲ್ಗೆ 10:28ಕ್ಕೆ ಬಂದ್ವಿ. ಆ್ಯಂಡ್ ಹೋಗಿದ ತಕ್ಷಣವೇ ಅವರು ಫಾರ್ಮ್ ಎಲ್ಲ ಫಿಲ್ ಮಾಡಿಸ್ಕೊಂಡು ನಮಗೆ admission ಪ್ರಾಸೆಸ್ನ ಮುಗಿಸಿ ಕೊಟ್ಟರು. ಆ್ಯಂಡ್ ಒಂದಷ್ಟು ಕುತ್ಕೊಂಡು ಕ್ಯಾಶುಯಲ್ ಆಗಿ ಹೇಗಿರುತ್ತೆ ಏನು ಎತ್ತ ಅಂತ ಹೇಳಿಬಿಟ್ಟು ಮಾತಾಡಿಸ್ತಾ ಇದ್ದೆ. ನನ್ನ ಮಗಳು ಸಿಕ್ಕಾಪಟ್ಟೆ ಖುಷಿಪಟ್ಲು, because ಎಲ್ಲರೂ ಪ್ರೇಯರ್ ಮಾಡ್ತಾಯಿದ್ರು. ಸೊ ಅದೇ ಟೈಮ್ಗೆ ಹೋಗಿದ್ವಿ ನಾವು. ಸೊ ಅದಕ್ಕೆ ಅವಳಿಗೂ ಅವ್ರನ್ನೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬೇರೆ ಮಕ್ಕಳ ಜೊತೆ ಆಟ ಆಡೋದಂದರೆ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಇಷ್ಟೊಂದು ಹುಡುಗರನ್ನ ನೋಡು ಅವಳಿಗೂ ಖುಷಿ ಆಯಿತು. ಆ್ಯಂಡ್ ಫೈನಲಿ ಏನಂತ ಅಂದರೆ, ಪೇರೆಂಟ್ಸ್ಗೆ ಎಷ್ಟೇ ಕಷ್ಟ ಆದರೂ ಮಕ್ಕಳನ್ನ ಒಳ್ಳೆ ಸ್ಕೂಲ್ಗೆ ಸೇರಿಸ್ಬೇಕು ಅನ್ನೋದೊಂದು ನಮ್ಮ ತಲೆಯಲ್ಲಿರುತ್ತೆ. ಸೊ ನಾವು ಸಿಕ್ಕಾಪಟ್ಟೆ ಸ್ಕೂಲ್ನ ಹುಡುಕಿ ಮಾಡಿ ಕೇಳಿ ಮಾಡಿ ಈ ಸ್ಕೂಲಿಗೆ ಸೇರಿಸ್ತಾ ಇರೋದು. ಸೊ ನೋಡೋಣ ಹೇಗಿರುತ್ತೆ ಅಂತ ಈ school.
ಇಲ್ಲಿ ಬೇಕಾದ್ರೆ ರೆಸಿಪ್ಟ್ ಇಟ್ಕೊಳ್ಳಿ.
No sir, no no no, ಇರ್ಲಿ ಇರ್ಲಿ.
ಅಲ್ಲ ಅಲ್ಲ, ಅದು ಇದು ಕಾಣತ್ತಲ್ಲ.
ಅಲ್ಲ, ಇದಿರಲಿ ಬಿಡು, ನಾನು ಒಳಗಡೆ ತೋರಿಸಲ್ಲ. ಜಸ್ಟ್ ಈ ಥರ ಇದೆ ಈ ಸ್ಕೂಲಲ್ಲಿ ಅಂತ.
So you are a social media influencer?
Yeah, like vlogs ಮಾಡ್ತೀನಿ. ಆ್ಯಂಡ್ ನಮ್ಮಿಬ್ರದ್ದು ಒಂದೊಂದು ಚಾನಲ್ ಇದೆ.
ನಮ್ಮ ಚಾನಲ್ ಇದೆ ಮೇಡಮ್, ನಮ್ಮ ಚಾನಲ್.
ನೋಡಿದ್ದೀನಿ.
ಆಲ್ಮೋಸ್ಟ್ ಒಂದು Top 15 ಚಾನಲ್ಸಲ್ಲಿ ನಮ್ಮದು ಒಂದು.
So almost Sandalwood update. ಹೌದು ಹೌದು.
So your earning is this?
ಹಾಂ.
Oh wow, earning ಇದ್ರಲ್ಲಿ ಮಾಡ್ತೀರಾ? ಓಕೆ, ನಾನು ಅನ್ಕೊಂಡೇ ಇರಲಿಲ್ಲ. ನಿಜಾನೇನಾ ಅದು? ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನಲ್ಲಿ?
ಇನ್ಸ್ಟಾಗ್ರಾಮ್, ಯೂಟ್ಯೂಬು, ಫೇಸ್ಬುಕ್ ಮೂರು ಇದೆ ಮೇಡಮ್,
ಇಲ್ಲ ಇಲ್ಲ ಇಲ್ಲ, ನಿಜ.
ಯಾ, ಅದರಿಂದ ಅರ್ನಿಂಗ್ಸ್ ಇದೆ ಅಂತ ನಮಗೆ ಗೊತ್ತಿಲ್ಲ.
ಮೂರು ಇದೆ. ಹೌದು. ಹ್ಞೂ
So nice, very nice. This is also a term of earning and nice.
ಹೌದು ಹೌದು ಹೌದು. ನಾನು ಆ್ಯಕ್ಚುಲಿ TV9ನಲ್ಲಿ ಕೆಲಸ ಮಾಡ್ತಾ ಇದ್ದೆ.
ನೀವು ಫ್ಯಾಮಿಲಿ ಜೊತೆ ಇದ್ಕೊಂಡು ನೀವು ಅರ್ನ್ ಮಾಡ್ತಿದ್ದೀರಾ, ಅದ್ರ ಜೊತೆ ನಿಮ್ಮ ಜೊತೆ ಅಲ್ದಿರಾ ಇವರು ನಿಮ್ಮ wife, even your kids are also earning.
ಹೌದು ಹೌದು, ಅವ್ರಿಗೂ vlog ಮಾಡ್ಕೊಟ್ಟಿದ್ದೀನಿ.
Ma'am, ಅದು ವಾಟ್ಸಪ್ ಮಾಡ್ತೀರಾ link?
One second aunty, school bag. Hi hi.
ನಾನು ನಾಚಿಕೊಂತವ್ರೆ.
ಅಲ್ಲ, ಏನಕ್ಕೆ ನಾಚಿಕೊಳ್ಳೋದು?
ಸಮ್ಮರ್ ಕ್ಯಾಂಪ್ ಯಾವಾಗ ಅಂತ ಅಂತೆಲ್ಲ ಹೇಳ್ತೀರಲ್ಲ ಮೇಡಮ್?
Sir, April 14 ನಾವು ಅಪ್ಡೇಟ್ಸ್ ಎಲ್ಲ ಕಳಿಸ್ತೀವಿ.
ಹಾಂ ಹಾಂ.
ಕಮ ಬನ್ನಿ.
ಹ್ಞೂ.
ನಮಸ್ಕಾರ ಚಿನ್ನಿ, ಕೊಡಿಲಿ. ಹ್ಞೂ.
ಇದನ್ನ ಹಾಕೊಂಡ್ಬರ್ಬೇಕು ಸ್ಕೂಲ್ಗೆ, ಆಯ್ತಾ?
ಈಗ ಇದನ್ನ ಹಾಕೊಂಡು ಬರ್ಬೇಕು ನೀನು.
ಟರ್ನ್ ಮಾಡು ಚಿನ್ನು, ಟರ್ನ್ ಮಾಡು.
ಹಾಂ, turn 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 turn. ಏ.
Wow, super.
School name ಹೇಳಬೇಕು. ಏನು ಹೇಳು? School name
ಏನಪ್ಪ school name?
Kids Square early years.
Kid Square.
Kid Square. ಹೇಳು, ಕಿಡ್ ಸ್ಕ್ವೇರ್. ಹಾಂ.
<laughs>
ಫೈನಲಿ ಬುಕ್ಕಿಂಗ್ ಅಮೌಂಟ್ನ ನಾವು ಅವಳ ಸೀಟ್ ಬ್ಲಾಕ್ ಮಾಡಿಸಿದ ಮೇಲೆ ಅವ್ರ ಮ್ಯಾಮ್ ಬ್ಯಾಗ್ ಕೊಟ್ಟರು. ಹಾಕ್ಕೊಂಡು ಹೊರಗಡೆ ಬಂದು ಸಿಕ್ಕಾಪಟ್ಟೆ ಖುಷಿ ಇತ್ತು ಅವಳಿಗೆ. ನಮಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನು ಇವಾಗಿಂದ ಅವಳು ಏನು ಓದ್ತಾಳೋ ಅವಳ ಗುರಿ ರೀಚ್ ಆಗೋವರೆಗೂ ಯಾವುದೇ ಒಂದು ಅಡೆತಡೆ ಇಲ್ಲದೆ ಆರಾಮಾಗಿ ಮಗು ಓದಲಿ ಅಂತ. ಮನೆಗೆ ಬಂದಮೇಲೆ ಮಗುಗೂ ಸರಿ ತಿನ್ನಿಸಿ ಅವಳನ್ನು ಆರೈಕೆ ಮಾಡಿದೆ. vlog ಇಷ್ಟ ಆಗಿತ್ತು, ನೀವು ಹೇಗಿತ್ತು vlog ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ vlog ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.